ಸಾಗರದ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಪಿತೂರಿ ನಡೆಸುತ್ತಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮಕ್ಕೆ ಆಗ್ರಹಿಸಿ ನಾಗರಿಕ ಹಿತ ರಕ್ಷಣಾ ಸಮಿತಿ ಆಯೋಜಿಸಿದ್ದ ಪ್ರತಿಭಟನಾ ಸಭೆ ನಡೆಸಲಾಯಿತು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು.
ಈ ವೇಳೆ ಸಭೆಯನ್ನ ಉದ್ದೇಶಿಸಿ ನಾಗರಿಕ ಹಿತರಕ್ಷಣಾ ಸಮಿತಿ ಸಂಚಾಲಕ ಎಸ್ವಿ ಹಿತಕರ್ ಜೈನ್ ಮಾತನಾಡಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ತರುತ್ತಿರುವ ವ್ಯಕ್ತಿಗಳ ಮತ್ತು ಶಕ್ತಿಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಅಪಪ್ರಚಾರ ಮಾಡುತ್ತಿರುವವರಿಗೆ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಅಯ್ಯಯ್ಯೋ! ಆಕ್ರೋಶ ಪಾರ್ಶ್ವನಾಥ್ ಮುಷ್ಟಿ ಕಟ್ಟಿ ಎದೆ ಕಟ್ಟಿ ಹೇಳ್ತಾ ಇದ್ರು ರಕ್ತ ಕುದೀತಾ ಇದೆ ಅಂತ ಹೇಳಿ. ನಾವು ಸಾತ್ವಿಕರು, ಕಾನೂನನ್ನ ಕೈ ಎತ್ಕೊಳ್ಳೋರಲ್ಲ. ಆದ್ರೆ ಎದೆ ಒಳಗೆ ಎಷ್ಟು ಆಕ್ರೋಶ ಇದೆ ಅನ್ನೋದು ಕೊನೆ ಪಕ್ಷ ಆ ಧಿಕ್ಕಾರ ಅಲ್ಲಿ ಕೂತವ್ರಿಗೆ ಕೇಳ್ಬೇಕು. ಎದೆ ಎತ್ತಿ ತಲೆ ಎತ್ತಿ ನಮ್ಮ ಆಕ್ರೋಶ ವ್ಯಕ್ತಪಡಿಸ್ಬೇಕು. ಘೋಷಣೆ ಆಡಳಿತಗಾರರ ಎದೆ ತಟ್ಟಬೇಕು. ಭಾರತ್ ಮಾತಾ ಕಿ! ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ!
ಬಳಿಕ ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿಸಿ ಲಕ್ಷ್ಮೀನಾರಾಯಣ್ ಭಟ್ ಮಾತನಾಡಿ, ಧರ್ಮಸ್ಥಳದಿಂದ ಪೂಜ್ಯ ಹೆಗ್ಗಡೆಯವರು 12,000 ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಆರ್ಥಿಕ ನೆರವು ನೀಡಿದ್ದಾರೆ. ಗ್ರಾಮೀಣ ಜನರ ಬದುಕಿಗೆ ಆರ್ಥಿಕ ನೆರವು ನೀಡಿದ್ದಾರೆ. ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಸೇವೆಯಲ್ಲಿ ಉತ್ತಮ ಹೆಸರು ಗಳಿಸಿರುವ ಹಿಂದೂ ಶ್ರದ್ಧಾ ಕೇಂದ್ರಗಳ ವಿರುದ್ಧ ನಡೆಸುತ್ತಿರುವ ಪಿತೂರಿಯ ವಿರುದ್ಧ ನಾವೆಲ್ಲರೂ ಒಂದಾಗಿ ಹಿಂದೂ ಮತ್ತು ಜೈನರು ಸೋದರತ್ವದಿಂದ ಬದುಕುತ್ತಿರುವವರ ನಡುವೆ ಹುಳಿ ಹಿಂಡುವ ವ್ಯಕ್ತಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು. ಸಭೆಯಲ್ಲಿ ಪ್ರವೀಣ್ ವಕೀಲರು, ಅಖಿಲ ಭಾರತ ವೀರಶೈವ ಮಹಾಸಭಾ ಸಾಗರ ಅಧ್ಯಕ್ಷರು ಮಾತನಾಡಿ, ಧರ್ಮಸ್ಥಳದಲ್ಲಿ ಅವೈಜ್ಞಾನಿಕ ತನಿಖೆ ಪರಿಸರಕ್ಕೆ ಮಾರಕವಾಗಿದೆ. ಇದರ ಬದಲಿಗೆ ಆರೋಪ ಮಾಡುತ್ತಿರುವವರನ್ನ ತನಿಖೆಗೆ ಒಳಪಡಿಸಬೇಕು ಎಂದು ಒತ್ತಾಯಿಸಿದರು. ನಗರಸಭೆ ಅಧ್ಯಕ್ಷ ಮೈತ್ರಿ ಪಾಟೀಲ್ ಮಾತನಾಡಿ, ಕ್ಷೇತ್ರಕ್ಕೆ ಕಳಂಕ ಹಚ್ಚುವವರ ವಿರುದ್ಧ ಸರ್ಕಾರ ಮೊದಲು ತನಿಖೆಯಾಗಬೇಕು ಎಂದು ಒತ್ತಾಯಿಸಿದರು. ಸಾಮಾಜಿಕ ಕಾರ್ಯಕರ್ತ ಕುಮಾರಸ್ವಾಮಿ ಗೌಡ ಕೊಪ್ಪ ಅವರು ಸಾಗರದ ಅನೇಕ ಅನಾಥ ಹೆಣಗಳ ಸಂಸ್ಕಾರ ಮಾಡಿದ್ದೇನೆ. ಆದ್ದರಿಂದ ನನ್ನನ್ನು ಸರ್ಕಾರ ಪರಿಗಣಿಸಿ ಮಾಹಿತಿ ಬಯಸಿದರೆ ತಿಮರೋಡಿ ಮತ್ತು ಮಟ್ಟಣ್ಣವರ ಹಾಗೂ ಸಮೀರನ ಮನೆಯ ದೇವರ ಕೋಣೆಯಲ್ಲಿ ಹೆಣ ಹುದುಗಿದ್ದೇನೆ ಎನ್ನುತ್ತೇನೆ. ನೀವು ತನಿಖೆ ಮಾಡಿಸುವಿರಾ ಎಂದು ಪ್ರಶ್ನಿಸಿದರು.
ಅದೇನೇ ಬರಲಿ, ಪ್ರಕೃತಿ ಎಲ್ಲವನ್ನೂ ಸರಿ ಮಾಡಿಸುತ್ತೆ. ಈ ದೇಶದಲ್ಲಿ ಅಥವಾ ಪ್ರಪಂಚದಲ್ಲಿ ಈ ಚಿತ್ತೆ ಮಳೆ ಹುಯ್ದ್ರೆ ಉಳುಕ್ ಹಿಡಿಯುತ್ತೆ, ವಿಶಾಖ ಮಳೆ ಹೊಡೆದ್ರೆ ಉಳುಕ್ ಹೋಗುತ್ತೆ. ಆದ್ರಿಂದ ನೀವೆಲ್ಲರೂ ಒಳ್ಳೆ ಕಾರ್ಯಕ್ಕೆ ಬಂದಿದ್ದೀರಿ. ಒಂದು ಗಣಹೋಮ ಮಾಡಿದಷ್ಟು ಒಂದು ಇಲ್ಲಿ ಪುಣ್ಯ ಇಲ್ಲಿ ಲಭಿಸುತ್ತೆ, ಅಥವಾ ಒಂದು ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಮಾಡಿದಷ್ಟು ಪುಣ್ಯ ಈ ಒಂದು ಹೋರಾಟದಿಂದ ಲಭಿಸುತ್ತೆ ಅಂತಕ್ಕಂಥ ಆಶಾಭಾವನೆಯಿಂದ.
ಇದೆ ಅಂದ್ರೆ ನಿಮ್ ತನಿಖೆ ಸರಿಯಾಗುತ್ತೆ. ಅವ್ನು ಹೇಳಿದ್ದಲ್ಲ ಆಗಿ ಅದು ಅವ್ನು ಹೇಳಿದ ಗುಡ್ಡ ಇನ್ನೂ ಪಾಯಿಂಟ್ ಮಾಡ್ತಾನೆ. ಬಾಹುಬಲಿ ಬಟ್ಟೆ ಬಿಡ್ತಾನೆ. ನನ್ಗೆ ಏನ್ ಅರ್ಥ ಇದು? ಇವ್ರು ಏನಾಯ್ತು ಅಂದ್ರೆ ಅತ್ಯಾಚಾರ ಹಿಡ್ಕೊಂಡ್ಬಿಟ್ಟಿದ್ದಾರೆ. ಅತ್ಯಾಚಾರಕ್ಕೆ ನ್ಯಾಯ ಸಿಗ್ಲೇಬೇಕು, ಅದ್ರಾಗ ಇದಿಲ್ಲ. ಆದ್ರೆ ಸೌಜನ್ಯ ಅತ್ಯಾಚಾರ ಆಯ್ತು ಅಂದ್ರಿಂದ.
ಪ್ರತಿಭಟನೆಯಲ್ಲಿ ಸಾಗರ ತಾಲೂಕು ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷ ವಾಸಂ ರಾಮಚಂದ್ರ ಭಟ್, ಸಿಗಂದೂರು ಸೇತುವೆ ಹೋರಾಟ ಸಮಿತಿ ಸಂಚಾಲಕ ಪ್ರಸನ್ನ ಕೆರೆಕೈ, ಮುಖಂಡರುಗಳಾದ ಪ್ರಶಾಂತ ಕೆಜಿ, ಜೈನ ಸಮಾಜದ ತಾಲೂಕು ಅಧ್ಯಕ್ಷ ಎಂಪಿ ಲೋಕರಾಜ್, ಪದ್ಮಾಂಬ ಮಹಿಳಾ ಸಮಾಜದ ಶ್ರುತಿ ಬಬಿತಾ, ಪ್ರಮುಖರಾದ ನಾಗರಾಜ ಬೊಬ್ಬಿಗೆ, ಪ್ರತಿಮಾ ಜೋಗಿ, ಸಂತೋಷ್ ಶಿವಾಜಿ, ವಿನೋದ್ ರಾಜ್, ವಿ ಮಹೇಶ್, ವೀರರಾಜ್ ಜೈನ್, ನಾಗರಾಜ್ ಜೈನ್, ಜಿನದತ್ತ, ದೇವರಾಜ್, ಗಣೇಶ್ ಪ್ರಸಾದ್, ಸಂತೋಷ್ ಶೇಟ್, ಮಧುರ ಶಿವಾನಂದ, ಸವಿತಾ ವಾಸು, ಮಂಜಯ್ಯ, ಪದ್ಮಾ ಬಾಹುಬಲಿ, ರಮೇಶ್, ರಾಜೇಂದ್ರ ಪೈ, ಎಸ್ಆರ್ ನಾಗರಾಜ್, ಯಶೋಧರ ಇಂದ್ರ ಮೊದಲಾದವರು ಪಾಲ್ಗೊಂಡಿದ್ದರು. ರವಿ, 9 live news, Sagara.